Davanagere ಜಿಲ್ಲಾಸ್ಪತ್ರೆಯಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ನಾಗೇಂದ್ರಪ್ಪ ಸರ್ಕಾರಿ ಆದೇಶವನ್ನು ಉಲ್ಲಂಘಿಸಿ ಬ್ರ್ಯಾಂಡ್ ಹೆಸರಿನಲ್ಲಿ ಸಾಮಗ್ರಿಗಳನ್ನು ಖರೀದಿಸಿ ಅಕ್ರಮ ಎಸಗಿದ್ದಾರೆಂದು ಅಖಿಲ ಭಾರತ ಹಿಂದೂ ಮಹಾಸಭಾದ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಗಟೇರಿ ಜಿಲ್ಲಾಸ್ಪತ್ರೆಯ ಎಲ್ಲ ಔಷಧಿಗಳು, ಇಂಜೆಕ್ಷನ್ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಯ ಸಾಮಗ್ರಿಗಳನ್ನು ಡಿಸ್ಟ್ರಿಕ್ಟ್ ಸರ್ಜನ್ ಯಾವುದೇ ಟೆಂಡರ್ ಕರೆಯದೆ ವಿವೇಕ್ ಫಾರ್ಮಾದಿಂದ VMS brand ವಸ್ತುಗಳನ್ನು ಖರೀದಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ 10x8 1x100 ಎಕ್ಸ್ರೇಯ ಡ್ರೈ ಫೀಲ್ಡ್ ಖರೀದಿ ಮಾಡಿದ್ದಾರೆಂದರು. ಈ ಬಗ್ಗೆ ಕೇಳಿದರೆ ಯಾವುದೇ ಮಾಹಿತಿ ನೀಡುತ್ತಿಲ್ಲ. ಜೊತೆಗೆ ಇದು ನನಗೆ ಹೊಸದಲ್ಲ, ನಾನು ಹಲವು ಬಾರಿ ಸಸ್ಪೆಂಡ್ ಆಗಿದ್ದೇನೆ, ಯಾವುದಕ್ಕೂ ಹೆದರುವುದಿಲ್ಲ ಎಂದು ಹೇಳುತ್ತಾರೆಂದು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅನಿಲ್ ಸುರ್ವೆ, ಚಂದ್ರು, ಅರುಣ್ ಕುಮಾರ್, ಹರೀಶ್, ಅನಿಲ್, ಜಗನ್, ಗುರುಮೂರ್ತಿ ಸೇರಿದಂತೆ ಮತ್ತಿತರರಿದ್ದರು.
Davanagere ಜಿಲ್ಲಾ ಚಿಗಟೇರಿ ಹಾಸ್ಪಿಟ್ಲಲ್ಲಿ ಒಂದು ಸ್ಕ್ಯಾಮ್ ನಡೆದಿದೆ. ಅಲ್ಲಿ ಲಾಸ್ಟ್ ಸಲ ಒಂದು ಇದರದ್ದು RTO ಇದರಲ್ಲಿದ್ದಾಗಲೇ ನಾನು ಸ್ವಲ್ಪ ಸೂಕ್ಷ್ಮ ತಿಳಿಸಿದ್ದೆ, ಹಾಗಾಗಿ ಅದರದ್ದು ವಿವರ ತಿಳಿಸ್ತೀನಿ ಅಂತ ಹೇಳಿದ್ದೆ, ಹಂಗಾಗಿ ಮಾಡಿದ್ದೀನಿ. ನಾಗೇಂದ್ರಪ್ಪ ಅಂತ ಡಿಸ್ಟಿಕ್ ಸರ್ಜನ್, Davanagere ಜಿಲ್ಲಾ ಚಿಗಟೇರಿ ಹಾಸ್ಪಿಟಲ್ ಡಿಸ್ಟಿಕ್ ಸರ್ಜನ್ ಏನಿದ್ದಾರೆ ನಾಗೇಂದ್ರಪ್ಪ ಅವರು ವರ್ಷಕ್ಕೊಂದ್ಸಲ ಟೆಂಡರ್ ಕರಿಬೇಕು, ಪ್ರತಿ ವರ್ಷವೂ ಟೆಂಡರ್ನ ಕರಿಬೇಕು. ಬಟ್ 2-3 ವರ್ಷದಿಂದ ಟೆಂಡರ್ ಕರೆದಿಲ್ಲ. ಹೋದ ವರ್ಷ ಮಾತ್ರ ಟೆಂಡರ್ ಅಂತೇಳಿ ಮಾಡ್ಕೊಂಡು ಅವರವರೇ VMS company ಬ್ರ್ಯಾಂಡ್ನ ವಿವೇಕ್ ಫಾರ್ಮಾಯಿಂದ VMS ಬ್ರ್ಯಾಂಡ್ನ ಯೂಸ್ ಮಾಡಿದ್ದಾರೆ ತರಿಸಿ. ಅಂದರೆ ಈಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ರೂಲ್ಸ್ ಇದೆ, ಯಾವುದೇ ಕಾರಣಕ್ಕೂ ಬ್ರ್ಯಾಂಡ್ನ ಯೂಸ್ ಮಾಡೋಂಗಿಲ್ಲ ಅಂತ. ಎಲ್ರಿಗೂ ಟೆಂಡರ್ ಕರೀತಾರೆ ಸಮವಾಗಿ, ಒಬ್ಬೊಬ್ರು ಒಂದೊಂದು ಮೆಟೀರಿಯಲ್ಸ್ನ ಸಪ್ಲೈ ಮಾಡ್ತಾರೆ. ಆ ಥರ ಸಪ್ಲೈ ಮಾಡ್ತಕ್ಕಂಥ ರೀತಿಯಲ್ಲಿ ಬ್ರ್ಯಾಂಡ್ನ ಎಲ್ರಿಗೂ ಬ್ರ್ಯಾಂಡ್ ಇರುತ್ತೆ, ಬಟ್ ಬ್ರ್ಯಾಂಡ್ನ ಯಾವ ಕಾರಣಕ್ಕೂ ಯೂಸ್ ಮಾಡೋಂಗಿಲ್ಲ, ಮೆನ್ಷನ್ ಮಾಡೋಂಗಿಲ್ಲ. ಯಾಕಂದರೆ ಅದು ಗೌರ್ಮೆಂಟ್ ಹಾಸ್ಪಿಟಲ್. ಹಂಗಾಗಿ ಅದು ಗೊತ್ತಿದ್ರೂ ಸಹ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ನಾಗೇಂದ್ರಪ್ಪ ಬ್ರ್ಯಾಂಡ್ನ ಯೂಸ್ ಮಾಡಿದ್ದಾರೆ VMS ಕಂಪ್ನಿದಂತ. ಇದು ಬಂದ್ಬಿಟ್ಟು ಎಲ್ಲ ವರ್ಷಕ್ಕೆ ಏನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಏನು ಎಕ್ವಿಪ್ಮೆಂಟ್ಸ್ ತಗೊಂತಾರಲ್ಲ ಅದರದ್ದು ಒಂದು ಕಾಪಿ ಮೆಟೀರಿಯಲ್ಲು. ಸೊ ಇದರಲ್ಲಿ ಈ ಕಾಪಿ ನಿಮಗೂ ಕೊಟ್ಟಿದ್ದೀನಿ ನಾನು. Number 75 VMS medical jet ink 100 ml CGH ಅಂತಿದೆ ನೋಡಿ. ಇದು VMS ಅನ್ನೋದು ಬ್ರ್ಯಾಂಡ್, ಅಂಡರ್ಲೈನ್ ಮಾಡಿದ್ದೀನಿ, ಅದು ಬ್ರ್ಯಾಂಡ್. ಅದು ಆ ಥರ ಬ್ರ್ಯಾಂಡು ಮೆನ್ಷನ್ ಮಾಡೋಂಗಿಲ್ಲ. ಆಮೇಲೆ 76ಅಲ್ಲಿ VMS medical jet ink 140 ml CGH ಅಂತ ಇದೆ ನೋಡಿ ಅದು. ಅದಾದ ನಂತರ 79, 79ನೇದು x-ray 10x8 VMS 1x100 dry films. ಏನು ಎಕ್ಸ್ರೇ ಕಾಪಿ ಅಂತೇಳಿ ತಗೊಂತಾರಲ್ಲ ಆ ಥರ ಡ್ರೈ ಕಾಪಿಗಳಿದು. ಇದನ್ನು ಆ್ಯಕ್ಚುಲಿ ಬ್ರ್ಯಾಂಡ್ ಮೆನ್ಷನ್ ಮಾಡೋಂಗೇ ಇಲ್ಲ. ಸೊ ಬ್ರ್ಯಾಂಡ್ ಮೆನ್ಷನ್ ಮಾಡಿದ್ರೆ ಇದು ದೊಡ್ಡ ಅಫೆನ್ಸ್ ಇದೆ, ಆ್ಯಕ್ಚುಲಿ ತುಂಬ ದೊಡ್ಡ ಹಗರಣ ಇದು.
ಇದು ಲಕ್ಷ ತುಂಬ ಅಂದರೆ ತುಂಬ ದೊಡ್ಡ ಹಗರಣ ಇದು. ಇದನ್ನು ಮಾಡಬಾರ್ದಾಗಿತ್ತು. ನಾನು ಕೇಳೋದೇನಪ್ಪ ಅಂತಂದರೆ, ಒಂದು ಡಿಸ್ಟಿಕ್ ಸರ್ಜನ್ ಇದನ್ನು ಅಪ್ರೂವಲ್ ಮಾಡಬೇಕಪ್ಪ ಅಂದರೆ ಡಿಸ್ಟಿಕ್ ಹೆಲ್ತ್ ಆಫೀಸರ್ ಪರ್ಮಿಷನ್ ಬೇಕು, ಡಿಸ್ಟಿಕ್ ಕಲೆಕ್ಟರ್ ಪರ್ಮಿಷನ್ ಬೇಕು. ಜಿಲ್ಲಾಧಿಕಾರಿಗಳ ಗಮನಕ್ಕೆ ಹೋಗದೆ ಇದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಡಿಸ್ಟಿಕ್ ಹೆಲ್ತ್ ಆಫೀಸರ್ ಗಮನಕ್ಕೆ ಹೋಗದೆ ಇದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಯಾವ ಥರ ಅಪ್ರೂವಲ್ ಇದನ್ನು ಕೊಟ್ಟರು ಅನ್ನೋದೇ ಗೊತ್ತಾಗ್ತಿಲ್ಲ.